ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್, ಬಣ್ಣ ಬಣ್ಣದ ಚಿತ್ತಾರ, ಚೆಲ್ಲಿ ಚೆಲ್ಲುವ ವೈಯಾರ, ಎಲ್ಲ ನಾರಿಯರ ಶೃಂಗಾರ, ರೂಪ ಹೆಚ್ಚಿಸುವ ಬಂಗಾರ. ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್.
ಅನೇಕ ದಶಕಗಳಿಂದ ಗ್ರಾಹಕರ ಕನಸನ್ನು ನನಸಾಗಿಸುತ್ತಾ ತೀರ್ಥಹಳ್ಳಿಯಲ್ಲೇ ಅತ್ಯಂತ ಹೆಸರುವಾಸಿ ಆಗಿರುವ ಚಿನ್ನಾಭರಣಗಳ showroom Shri Annapurna jewellers, taluk office ಹತ್ತಿರ, ಆಜಾದ್ ರೋಡ್, ತೀರ್ಥಹಳ್ಳಿ.
ಈ ಸಂದರ್ಭದಲ್ಲಿ ಕಳೆದ ಮೂರು ದಿವಸಗಳಿಂದ ನಾನು ಅಬ್ಸರ್ವ್ ಮಾಡ್ತಾ ಇದ್ದೇನೆ, ಗಣತಿದಾರರು ಕೇವಲ ಮತಚೀಟಿಯ ಪಟ್ಟಿಯನ್ನು ಇಟ್ಕೊಂಡು ಆಯಾ ಗ್ರಾಮಗಳಲ್ಲಿ, ಹೋಬಳಿ ಮಟ್ಟದಲ್ಲಿ, ನಗರ ಪ್ರದೇಶದಲ್ಲಿ ಗಣತಿಯನ್ನ, ಸಮೀಕ್ಷೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಭಾರತ ದೇಶದ ಮೂಲ ನಿವಾಸಿಗಳೂ ಆಗಿರ್ತಕ್ಕಂಥ, ಅವಕಾಶ ವಂಚಿತರೂ ಆಗಿರ್ತಕ್ಕಂಥ, ಸರ್ಕಾರದಿಂದ ನಿಗದಿ ಮಾಡಿರ್ತಕ್ಕಂಥ ದೃಢೀಕೃತ ಯಾವುದೇ ದಾಖಲೆಗಳಿಲ್ಲ ಒಂದೇ ಹೊಂದದೇ ಇರ್ತಕ್ಕಂಥ ಹಾಗೂ ಶತಶತಮಾನಗಳಿಂದ ಕಳಂಕಕ್ಕೆ ಈಡಾಗಿ ನೆಲೆಯಿಲ್ಲದೆ, ಸಮರ್ಪಕವಾದ ವಿಳಾಸವಿಲ್ಲದೆ ಕೇವಲ ಹೊಟ್ಟೆಪಾಡಿಗೋಸ್ಕರ ಊರೂರು, ಜಾತ್ರೆ, ಸಂತೆಗಳಲ್ಲಿ ತಮ್ಮ ಪಾರಂಪರಿಕ ಕಸುಬುಗಳನ್ನು ಮಾಡಿಕೊಂಡು ಬೊಂಬೆಯಾಟ, ಧಾರ್ಮಿಕ ಭಿಕ್ಷಾಟನೆ, ಕಣಿ ಹೇಳುವುದು, ಹೀಗೆ ಹಲವಾರು ವೃತ್ತಿಗಳನ್ನು ಆಧಾರ ಮಾಡಿಕೊಂಡು ಹೊಟ್ಟೆಪಾಡಿಗಾಗಿ ಯಾರ ಮೇಲೂ ಕೂಡ ಅವಲಂಬಿತರಾಗ್ದಲೇ ಜೀವನವನ್ನು ಸಾಗಿಸ್ತಾ ಇದ್ದಂಥ ಅತ್ಯಂತ ಅವಕಾಶ ವಂಚಿತರಲ್ಲಿ ವಂಚಿತರಾಗಿರ್ತಕ್ಕಂಥ ಪರಿಶಿಷ್ಟ ಜಾತಿಯ ಅಲೆಮಾರಿಗಳು ಇದುವರೆಗೂ ರಾಜ್ಯಾದ್ಯಂತ ನೆಲೆಯಿಲ್ಲದೆ ಟೆಂಟು ಜೋಪಡಿಗಳಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಪರಿಶಿಷ್ಟ ಜಾತಿ ಅಲೆಮಾರಿಗಳ ಸಮಗ್ರ ಸಮೀಕ್ಷೆ, ಗಣತಿ, ಅಂಕಿಅಂಶ ದೊರಕತಕ್ಕಂಥದ್ದು ಬಹಳ ಕಷ್ಟ ಸಾಧ್ಯ ಆಗಿದೆ. ಹಾಗಾಗಿ ನಾನು ನಿಗಮದ ಅಧ್ಯಕ್ಷೆಯಾಗಿ ಏನು ನಮ್ಮ ರಾಜ್ಯದ ಸಮಸ್ತ ಪರಿಶಿಷ್ಟ ಜಾತಿಯ ಐವತ್ತೊಂದು ಸಮುದಾಯಗಳ ಪರವಾಗಿ.
ಹಾಗಾಗಿ ನಾನು ನಿಗಮದ ಅಧ್ಯಕ್ಷೆಯಾಗಿ ಏನು ನಮ್ಮ ರಾಜ್ಯದ ಸಮಸ್ತ ಪರಿಶಿಷ್ಟ ಜಾತಿಯ ಐವತ್ತೊಂದು ಸಮುದಾಯಗಳ ಪರವಾಗಿ ಅವರ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ, ಆಂತರಿಕ ಹಿಂದುಳಿ ಹಿಂದುಳಿರುವಿಕೆಯ ಆಧಾರದ ಮೇಲೆ ಸಮಗ್ರವಾದ ದತ್ತಾಂಶಗಳನ್ನು ಕ್ರೋಢೀಕರಿಸಿ, ವಿಶೇಷವಾಗಿ ಟೆಂಟ್ಗಳಲ್ಲಿ ವಾಸ ಮಾಡ್ತಿರ್ತಕ್ಕಂಥ ಈ ಸಮುದಾಯಗಳಿಗೆ ಆಧಾರ್ ಕಾರ್ಡ್ ಕೂಡ ಇರುವುದಿಲ್ಲ. ಹಾಗಾಗಿ ಅದನ್ನೆಲ್ಲ ಪರಿಗಣಿಸಿ ರಾಜ್ಯ ಸರ್ಕಾರ ಮತ್ತು ಆಯೋಗ ಹಾಗೂ ಮಾನ್ಯ ಸಚಿವರು ನಮ್ಮ ಆಯಾ ಜಿಲ್ಲೆಗಳಲ್ಲಿ ಇರ್ತಕ್ಕಂಥ ಅನುಷ್ಠಾನ ಸಮಿತಿಯ ಸದಸ್ಯರು, ಸಮುದಾಯದ ಮುಖಂಡರ ಸಂಯೋಗದೊಂದಿಗೆ ಚರ್ಚಿಸಿ ಸಮರ್ಪಕವಾದಂಥ ಅಂಕಿಅಂಶಗಳನ್ನ ಕ್ರೋಢೀಕರಿಸುವುದರೊಂದಿಗೆ ಆಯಾ ಸಮುದಾಯದ ತಜ್ಞರೊಂದಿಗೆ, ಚಿಂತಕರೊಂದಿಗೆ ಪರಿಶೀಲಿಸಿ ಪರಿಶೀಲನಾರ್ಹ ನಿರ್ಧಾರವನ್ನು ಕೈಗೊಂಡು ಪ್ರತ್ಯೇಕವಾಗಿ ಹೋಬಳಿ ಮಟ್ಟದಲ್ಲಿ ಪರಿಶಿಷ್ಟ ಜಾತಿ ಅಲೆಮಾರಿಗಳ ವಿಶೇಷ ಸಮೀಕ್ಷೆಯನ್ನ ಮಾ ಕೈಗೊಳ್ಳಬೇಕು, ಮೂರು ದಿವಸದ ಸಮೀಕ್ಷೆಯನ್ನ ಕೈಗೊಳ್ಳಬೇಕು ಅನ್ನೋದು ನನ್ನ ಒಂದು ಕೂಗು.